ನಮಸ್ತೆ ವೀಕ್ಷಕರೇ, ನಾಳೆ ರಥಸಪ್ತಮಿ, ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥ ರಥಸಪ್ತಮಿಯ ದಿನ. ರಥಸಪ್ತಮಿಯ ಆಚರಣೆ ಹಾಗೂ ಸೂರ್ಯದೇವನ ನಮಸ್ಕಾರ, ಸೂರ್ಯದೇವನಿಗೆ ಅರ್ಘ್ಯ ಕೊಡುವಂಥದ್ದು ನಾಳೆ. ಪ್ರತಿಯೊಬ್ಬರು ಕೂಡ ನಾಳೆ ಎಕ್ಕದ ಎಲೆ, ಏಳು ಎಕ್ಕದ ಎಲೆ, ಒಂದು ತಲೆಯ ಮೇಲೆ, ಭುಜದ ಮೇಲೆ ಎರಡು, ಪಾದದ ಮೇಲೆ ಎರಡು, ಮಂಡಿಯ ಮೇಲೆ ಎರಡು, ಇಷ್ಟು ಇಟ್ಕೊಂಡು ಏಳು ಏಳು ಎಲೆಗಳನ್ನಿಟ್ಕೊಂಡು ನೀವು ಸ್ನಾನ ಮಾಡಬೇಕು. ಸೂರ್ಯನಿಗೆ ನಮನ ಮಾಡಬೇಕು. ಸ್ನಾನ ಆದ ನಂತರ ಅರ್ಘ್ಯ ಕೊಟ್ಟು ಸೂರ್ಯದೇವನಿಗೆ ನಮನ ಮಾಡಬೇಕು. ಸೂರ್ಯದೇವನಿಗೆ ಸಿಹಿ ಪೊಂಗಲು ಇಡ್ಬೋದು, ಮೊಸರನ್ನ ಕೂಡ ಇಡ್ಬೋದು. ಮತ್ತು ಈ ಸೂರ್ಯದೇವನಿಗೆ, ಈ ಸೂರ್ಯ ಅಂದರೆ ರಥಸಪ್ತಮಿಯ ಆಚರಣೆಯ ದಿನ ಹೇಗೆ ಆಯಿತು, ರಥಸಪ್ತಮಿ ಹೇಗೆ ಆಚರಣೆ ಆಯಿತು ಅಂತ ಒಂದು ಸಣ್ಣ ಕತೆ ಇದೆ. ಮಂದೇಹನ ಕತೆ ಇದು. ರಥಸಪ್ತಮಿ ಪಾರಾಯಣಕ ಕತೆ ಇದು. ಮತ್ತು ಸೂರ್ಯ ಮತ್ತು ಮಂದೇಹನ ಕತೆ. ಪುರಾಣಗಳ ಪ್ರಕಾರ ಮಂದೇಹ ಎಂಬ ಹಸುರನು ದೈತ್ಯ ಕಾಲದಲ್ಲಿ ಜನಿಸಿದನು. ಅವನು ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಕೂಡ ಪಡೆದಿದ್ದನು. ಆದರೆ ಸೂರ್ಯನ ಬಳಿಕ ಮತ್ತು ಶಕ್ತಿಯು ತನ್ನ ವಂಶಕ್ಕೆ ಹಾನಿಕಾರವೆಂದು ಭಾವಿಸಿ ಪ್ರತಿದಿನ ಬೆಳಗ್ಗೆ ಸೂರ್ಯೋದಯ ಕಾಲದಲ್ಲಿ ಅವನಿಗೆ ತೊಂದರೆ ನೀಡಲು ಪ್ರಯತ್ನಿಸುತ್ತಿದ್ದನು. ಮಂದೇಹನು ಪ್ರತಿದಿನ ಸೂರ್ಯನನ್ನು ದಮನ ಮಾಡಲು ಹಠ ಹಿಡಿದಾಗ ದೇವತೆಗಳು ಸೂರ್ಯನಿಗೆ ಪ್ರಾರ್ಥಿಸಿದರು. ಸೂರ್ಯನಿಗೆ ಈ ಬಗ್ಗೆ ತಿಳಿದಾಗ ಅವನು ತನ್ನ ಆರ್ಭಟದ ರಥವನ್ನು ಏರಿ ಅದರಲ್ಲಿ ಏಳು ಕುದುರೆಗಳನ್ನು ಜೋಡಿಸಿ ಶತ್ರುವನ್ನು ಸಂಹರಿಸಲು ಮುಂದಾದರು. ಸೂರ್ಯನಿಗೆ ವಿಜಯ ಮತ್ತು ರಥಸಪ್ತಮಿಯ ಪ್ರಾರಂಭ. ಸೂರ್ಯನು ತನ್ನ ತೇಜೋಮಯ ಶಕ್ತಿಯೊಂದಿಗೆ ಮಂದೇಹನನ್ನು ದಹಿಸಿದರು. ಈ ಘಟನೆ ನಡೆದ ದಿನ ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನ, ಸಪ್ತಮಿ ತಿಥಿ ಆಗಿತ್ತು. ಈ ದಿನವನ್ನು ರಥಸಪ್ತಮಿ ಎಂದು ಆಚರಿಸಲಾಯಿತು. ಈ ದಿನ ರಥ ಇದರಿಂದ ಸೂರ್ಯನ ಜಯಘೋಷಣೆ ಆಯಿತು. ವಿಶೇಷ ಪೂಜೆಗಳು ಪ್ರಾರಂಭವಾಯಿತು. ಈ ದಿನ ವಿಶೇಷವಾದದ್ದು. ನೋಡಿ, ನಾಳೆ ನೀವು ವಿಶೇಷವಾಗಿ ಸೂರ್ಯ ನಮಸ್ಕಾರ ಮಾಡಬೇಕು. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಎಂಥ ಮಹತ್ವವಿದೆ ಅಂತ ತಿಳ್ಕೊಳ್ಳಿ. ಆದಿತ್ಯಸ್ಯ ನಮಸ್ಕಾರನ್ ಯ ಕೂರ್ವಾಂತೆ ದಿನೇ ದಿನೇ ದೀರ್ಘಮಯಾರ್ಭಾಲವೀಯರಂ ತೇಜಸ್ಶೋಷಂ ಚ ಜಯಂತೆ. ಯಾರು ಪ್ರತಿದಿನವೂ ಸೂರ್ಯನಿಗೆ ನಮಸ್ಕಾರ ಮಾಡುತ್ತಾರೋ ಅವರಿಗೆ ದೀರ್ಘ ಆಯುಷ್ಯ, ಬಲ, ವೀರ್ಯ, ಶಕ್ತಿ ಮತ್ತು ತೇಜಸ್ಸು ದೊರಕುತ್ತದೆ. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಿಮಗೆ ಆರೋಗ್ಯ, ಬಲ, ಎಲ್ಲ ಯಶಸ್ಸು ಎಲ್ಲ ಸಿಗುತ್ತೆ. ಸೂರ್ಯನ ಉಪಾಸನೆ ಆರೋಗ್ಯ, ಆಯುಷ್ಯ ಮತ್ತು ಮನೋಬಲವನ್ನು ಹೆಚ್ಚಿಸುತ್ತದೆ. ದಿನನಿತ್ಯ ಸೂರ್ಯ ನಮಸ್ಕಾರ, ಪ್ರಾರ್ಥನೆ, ಜಪ, ಯೋಗ ಮಾಡುವುದರಿಂದ ಶಾರೀರಿಕ ಹಾಗೂ ಮಾನಸಿಕ ಶಕ್ತಿ ವೃದ್ಧಿಯಾಗುತ್ತದೆ. ವೇದಗಳಲ್ಲಿ ಸೂರ್ಯನನ್ನು ಪ್ರಾಣಶಕ್ತಿ ಮತ್ತು ಜ್ಞಾನದಾತ ಎಂದು ಕರೆಯಲಾಗುತ್ತೆ. ಈ ಶ್ಲೋಕವು ಪ್ರಥಮ ಕಾಲದಲ್ಲಿ ಸೂರ್ಯನ ಪ್ರಾರ್ಥನಾ ಮಾಡಿದಾಗ ಜಪಿಸುವುದು ಶ್ರೇಷ್ಠ ಹಾಗೂ ತುಂಬ ವಿಶೇಷ. ಸೂರ್ಯ ನಮಸ್ಕಾರದ ಮಹತ್ವವಿದು. ಸಪ್ತಮಿಯ ದಿನ ವ್ರತಾಚರಣೆ ಮಾಡಿ ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಮತ್ತು ಇನ್ನೊಂದು ಶ್ಲೋಕ, ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹೇ ತನ್ನೋ ಸೂರ್ಯದೇವ ಪ್ರಚೋದಯಾತ್. ಈ ಶ್ಲೋಕ ಕೂಡ ಹೇಳ್ಕೊಂಡು ನೀವು ಸೂರ್ಯದೇವನಿಗೆ ನಾಳೆ ಏಳು ನಮಸ್ಕಾರ ಮಾಡ್ಬೋದು, ಇಲ್ಲಾಂದರೆ ಐದು, ಇಲ್ಲ ಒಂಬತ್ತು, ಹನ್ನೆರಡು, ಇಷ್ಟು ಸೂರ್ಯ ನಮಸ್ಕಾರಗಳನ್ನ ಮಾಡಬೇಕು. ಸೂರ್ಯ ನಮಸ್ಕಾರ ಮಾಡೋದು ನಿಮಗೆಲ್ಲ ಗೊತ್ತಿರುತ್ತೆ. ಅದರಿಂದ ಅರ್ಗೆ ಬಿಟ್ಟು ತಾಮ್ರದ ಚಂಬಿನಲ್ಲಿ ಅರ್ಗೆ ಬಿಡಿ. ನದಿ ಸ್ನಾನಕ್ಕೆ ಹೋಗಿರೋರೆಲ್ಲ ನದಿಲೇ ಎರಡು ಹಸ್ತದಲ್ಲಿ ಆ ನೀರನ್ನು ತಗೊಂಡು ನೀವು ಅರ್ಗೆ ಬಿಟ್ಟರೆ ಇನ್ನೂ ಒಳ್ಳೆಯದು, ನದಿ ಸ್ನಾನಕ್ಕೆ ಹೋಗಿರೋರು. ಹೀಗೆ ಸೂರ್ಯನ ಆಶೀರ್ವಾದ ಪಡ್ಕೊಳ್ಳಿ. ಮತ್ತು ಸೂರ್ಯನ ಆದಿತ್ಯ ಹೃದಯ ಸ್ತೋತ್ರವನ್ನು ಕೇಳೋದ್ರಿಂದ ನಿಮಗೆ ಶತ್ರು ದಮನ ಆಗತ್ತೆ. ಯಾರು ನಿಮ್ಗೆ ತೊಂದರೆ ಕೊಡ್ತಾರೆ ಅವರು ದಮನ ಆಗತ್ತೆ. ಪ್ರತಿದಿನ ಕೇಳಿ. ಮತ್ತು ನೀವು ಈ ಸೂರ್ಯನ ಒಂದು ಅನುಷ್ಠಾನ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಯಶಸ್ಸು, ಧನಲಾಭ, ಎಲ್ಲ ರೀತಿ ಸಕ್ಸಸ್ ಎಲ್ಲ ಸಿಗುತ್ತೆ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ ನಿಮಗೆ. ನಮಸ್ತೆ.